ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದರೆ ಕೋಲ್ಡ್ ಆಗುತ್ತೆ, ಇನ್ನೇನಾಗುತ್ತೆ?
ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಲೀಟ್ ಮಾಡೋ ಆಪರ್ಚುನಿಟಿ ಸಿಕ್ಕರು ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ನಾನಾ? ನಾನು ಬೆಸ್ಟಿ ಅಕೌಂಟ್ ಡಿಲೀಟ್ ಮಾಡ್ತೀನಿ.
ಅಷ್ಟೊಂದು ಫಸ್ಟ್ ರೇಟ್ ಆಗಿದೆಯಾ?
ಅವನಿಗೆ ಬೇಡ ಅಕೌಂಟ್ ಅದಕ್ಕೆ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದರೆ ಥಂಡಿ ಆಗುತ್ತೆ, ನೆಗಡಿ ಆಗುತ್ತೆ.
ಓಕೆ, ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಲೀಟ್ ಮಾಡಬೇಕು ಅಂದ್ರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ನಂದೇ ಅಕೌಂಟ್ ಡಿಲೀಟ್ ಮಾಡ್ತೀನಿ, ಯಾಕಂದ್ರೆ ಯೂಸ್ ಮಾಡ್ತಿಲ್ಲ ಇವಾಗ ರೀಸೆಂಟಾಗಿ.
ಯಾವಾಗಲೂ ಹುಡುಗ ಹುಡುಗಿನ ನೋಡಕ್ ಹೋಗ್ತಾನೆ, ಹುಡುಗಿರ್ ಯಾಕೆ ಹುಡ್ಗನ್ ನೋಡಕ್ ಬರಲ್ಲ?
ನಾವು ಚೇಂಜ್ ಮಾಡೋಣ ಬಿಡಿ, ನಾವು ಹುಡುಗಿರ್ನ ಕರ್ಸೋಣ ನೋಡೋಕೆ ನಮ್ಮನ್ನ.
ಮಾಡ್ತೀರಾ?
ಮಾಡ್ತೀನಿ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಥಂಡಿ ಆಗುತ್ತೆ. ನಮಗೆ ಯಾವತ್ತೂ ಚಳಿ ಆಗಲ್ಲಪ್ಪ, ಸೆಕೆ ಮಾತ್ರ ಆಗುತ್ತೆ ಅಷ್ಟೇ. ನಮ್ಗೆ ಯಾವತ್ತೂ ಚಳಿ ಆಗಲ್ಲ.
ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಲೀಟ್ ಮಾಡೋ ಚಾನ್ಸ್ ಸಿಕ್ಕರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ನಾನು ಇನ್ಸ್ಟಾಗ್ರಾಮೇ ಯೂಸ್ ಮಾಡ್ತಾ ಇಲ್ಲ, ಇನ್ಸ್ಟಾಗ್ರಾಮೇ ಯೂಸ್ ಮಾಡ್ತಾ ಇಲ್ಲ.
ಇಷ್ಟು ಇಲ್ಲಿ ಇಷ್ಟೋ ತನಕ ಕೇಳಿರೋ ಇದರಲ್ಲಿ ಇನ್ಸ್ಟಾಗ್ರಾಮ್ ಯೂಸ್ ಮಾಡದೆ ಇರೋ
ನಿಜವಾಗ್ಲೂ ನಾನು ಸೋಷಿಯಲ್ ಮೀಡಿಯಾನೇ ಯೂಸ್ ಮಾಡಲ್ಲ, ಬರೀ ವಾಟ್ಸಪ್ ಅಷ್ಟೇ.
ಓಕೆ, ಯಾವಾಗಲೂ ಹುಡುಗ ಹುಡುಗಿನ ನೋಡಕ್ ಹೋಗ್ತಾನೆ ಮದುವೆ ಆಗ್ಬೇಕಾರೆ, ಹುಡುಗಿರು ಯಾಕೆ ಹುಡ್ಗನ್ ನೋಡಕ್ ಬರಲ್ಲ?
ಅವ್ರ ಬೇರೆ ಮನೇಲಿ ಕೆಲಸ ಮಾಡಿ ಸುಸ್ತಾಗುತ್ತೆ, ಮೈಕೈ ನೋವು ಸೊಂಟ ನೋವು ಅಂತ ನಾವಲ್ಲಿ ಓಡಾಡ್ತಾ ಇರ್ತೀವಿ, ಅದಕ್ಕೆ ಹೋಗಿ ನೋಡ್ಕೊ ಬರ್ತೀವಿ ಅಷ್ಟೇ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಖುಷಿ ಆಗಿರುತ್ತೆ,
ಖುಷಿ ಆಗುತ್ತೆ.
ಐಸ್ ಕ್ರೀಮ್ ತಿಂದ್ರೆ ಖುಷಿ
ಇನ್ನ ತಿಂತಾ ಇರ್ಬೇಕನ್ಸುತ್ತೆ.
ಯಾವಾಗ್ಲೂ ಹುಡ್ಗ ಹುಡ್ಗಿನ ನೋಡಕ್ ಹೋಗ್ತಾನೆ, ಹುಡ್ಗಿರ್ ಯಾಕೆ ಹುಡ್ಗನ್ ನೋಡಕ್ ಹೋಗಲ್ಲ?
ಯಾಕೆ?
ಹುಡುಗನ್ಗೆ ಆಸೆ ಜಾಸ್ತಿ ಹುಡುಗಿಗಿನ್ನ. ಹುಡುಗನ್ಗೆ ನೋಡೋದಕ್ಕೆ ಜಾಸ್ತಿ ಆಸೆ ಜಾಸ್ತಿ ಹುಡುಗಿಗಿನ್ನ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಕೋಲ್ಡ್ ಆಗುತ್ತೆ, ಇನ್ನೇನಾಗುತ್ತೆ? ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಬೋದು. Like it's nice no.
Instagram ಅಕೌಂಟ್ನ ಡಿಲೀಟ್ ಮಾಡಬೇಕು ಅಂದ್ರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ನಮ್ಮ ಫ್ರೆಂಡ್ದು.
ಫ್ರಸ್ಟ್ರೇಷನ್ನ?
ಎಸ್, ಅವಳದು.
ಯಾವಾಗಲೂ ಹುಡುಗ ಹುಡುಗಿನ ನೋಡಕ್ ಹೋಗ್ತಾನೆ, ಹುಡುಗಿರ್ ಯಾಕೆ ಹುಡ್ಗನ್ ನೋಡಕ್ ಹೋಗಲ್ಲ?
ಹುಡುಗಿರ್ಗಿರುತ್ತಲ್ಲ, ಹುಡುಗರೇ ಬಂದರೆ ಚೆನ್ನಾಗಿರುತ್ತೆ ಅಂತ.
ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಲೀಟ್ ಮಾಡೋ ಆಪರ್ಚುನಿಟಿ ಸಿಕ್ಕರೆ ಯಾರ ಅಕೌಂಟ್ ಡಿಲೀಟ್ ಮಾಡ್ತೀರಾ?
ನಾವು ಬೇರೆಯವ್ರ ಅಕೌಂಟ್ನ ಡಿಲೀಟ್ ಮಾಡೋ ಆಪ್ಷನ್ ಸಿಕ್ಕಿದ್ರೆ ಯಾರ್ದು ಮಾಡಲ್ಲ.
ಹುಡುಗ ಹುಡುಗಿನ ನೋಡಕ್ ಹೋಗ್ತಾನೆ, ಹುಡುಗಿರ್ ಯಾಕೆ ಹುಡ್ಗನ್ ನೋಡಕ್ ಹೋಗಲ್ಲ?
ಹುಡುಗಿರು ಯಾಕೆ ಹುಡುಗರು ನೋಡಕ್ಕೆ ಹೋಗಲ್ಲ ಅಂತನ, ಅವರೇ ಬಂದು ನಮ್ಮನ್ನು ನೋಡಲಿ ಅಂತ, ನಾವ್ಯಾಕೆ ಅವ್ರನ್ನ ನೋಡಕ್ಕೆ ಹೋಗ್ಬೇಕು?
ಈಗೋನಾ ಅಥವಾ ಏನು?
ಈಗ ಅಂತೇನಲ್ಲ, ಒಂಥರ ಡಾಮಿನೆನ್ಸ್ ಇರಲಿ ಅಂತ.
ಓಕೆ, ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಲೀಟ್ ಮಾಡೋ ಆಪರ್ಚುನಿಟಿ ಸಿಕ್ಕರೆ ಯಾರ ಅಕೌಂಟ್ ಡಿಲೀಟ್ ಮಾಡ್ತೀರಾ?
ಇವ್ರಿಬ್ರದೇ.
ಫ್ರಸ್ಟ್ರೇಷನ್ ಅಥವಾ ಏನು?
ಆ ರೀಲ್ಸ್ ಕಳಿಸ್ತಾ ಇರ್ತಾರೆ ಅವ್ರು, ಅವ್ರು ನೋಡ್ತಾರೋ ಇಲ್ಲಿ ನಮ್ಗೆ ಟೈಮ್ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಆ ರೀಲ್ಸ್ ಕಳಿಸ್ತಾ ಇರ್ತಾರೆ ಅಂತ.
ಯಾವಾಗಲೂ ಹುಡುಗ ಹುಡುಗಿನ ನೋಡಕ್ ಹೋಗ್ತಾನೆ, ಹುಡುಗಿ ಯಾಕೆ ಹುಡುಗ ನೋಡಕ್ ಬರಲ್ಲ?
ಹುಡುಗಿ ಒಂದೇ ಸಲ ಮನೆ ಆಚೆ ಬಂದರೆ ಮನೆ ನೋಡ್ಬಿಡ್ತಾರಲ್ಲ ಒಂದೇ ಸಲ, ಸೊ ಹುಡುಗರ ಮನೆ ಇದಾಗುತ್ತೆ ಅಂತ ನೋಡ್ಬೋದು.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಚಳಿಗಾಲದಲ್ಲಿ
ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಚಳಿ ಆಗುತ್ತೆ, ಕೋಲ್ಡ್ ಆಗುತ್ತೆ ಅಷ್ಟೇ.
ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಲೀಟ್ ಮಾಡೋ ಆಪರ್ಚುನಿಟಿ ಸಿಕ್ಕರೆ ಯಾರ ಅಕೌಂಟ್ ಡಿಲೀಟ್ ಮಾಡ್ತೀರಾ?
ನನ್ನ ಫ್ರೆಂಡು.
ಫ್ರಸ್ಟ್ರೇಟ್ ಆಗಿದೆಯಾ ಏನು?
ಇಲ್ಲ, ಹಂಗೇನಿಲ್ಲ, ಯಾವಾಗಲೂ ಇರಿಟೇಟ್ ಮಾಡ್ತಾ ಇರ್ತಾಳೆ, ಸೊ ಹಂಗಾಗಿ ರೀಲ್ಸ್ ಕಳಿಸಿ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಮೆಲ್ಟ್ ಆಗ್ತೀವಿ.
ನೀವ ಐಸ್ ಕ್ರೀಮಾ?
ನಾ ಐಸ್ ಕ್ರೀಮ್ ಮೆಲ್ಟ್ ಆಗುತ್ತೆ, ನಮ್ಗೆ ಏನಾಗುತ್ತೆ?
ತಿಂದ್ರೆ ಏನಾಗುತ್ತೆ?
ಫ್ರೀಸ್ ಆಗ್ತೀವಿ.
ಓಕೆ, ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಲೀಟ್ ಮಾಡಬೇಕು ಅಂದ್ರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ನನ್ನ ಅಕೌಂಟ.
ನಿಮ್ಮ ಅಕೌಂಟ್ನ ಡಿಲೀಟ್ ಮಾಡಬೇಕು.
ನಿಮ್ಮ ಅಕೌಂಟ.
ನನ್ನ ಅಕೌಂಟಾ? ಯಾಕ್ರಿ?
ಫನ್ನಿ ಆಗಿರುತ್ತಲ್ಲ ಅಂತ. ಸರಿ ಸರಿ, thanks thanks.
ಫನಿಯಾಗಿರುತ್ತೆ ಅಂತ. Instagram ಅಕೌಂಟ್ನ ಡಿಲೀಟ್ ಮಾಡಬೇಕು ಅಂದ್ರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ನಮ್ಮ ಹುಡ್ಗನ್ ಮಾಡಿಸ್ತೀನಿ.
ಯಾಕೆ?
ಸುಮ್ಮನೆ.
ಯಾವಾಗಲೂ ಹುಡುಗ ಹುಡುಗಿನ ನೋಡಕ್ ಹೋಗ್ತಾನೆ, ಹುಡುಗಿರು ಯಾಕೆ ಹುಡುಗನ್ ನೋಡಕ್ ಬರಲ್ಲ?
ನೋಡ್ತಾರಲ್ಲ.
ಈಗ ನಾರ್ಮಲಿ ಅರೇಂಜ್ ಮ್ಯಾರೇಜಲ್ಲಿ ಹಾಂ ಫಸ್ಟ್ ಹುಡುಗನೇ ಅಲ್ವಾ ನೋಡಕ್ ಹೋಗೋದು?
ಅರೇಂಜ್ ಮ್ಯಾರೇಜ್ ಅಲ್ಲ. ಹಾಂ, ಹುಡುಗನ.
ಅದೇ ಯಾಕೆ ಹುಡುಗಿರು ನೋಡಕ್ ಬರಲ್ಲ?
ಸೊ ಸೊ ಒಂದು ಸಂಪ್ರದಾಯ ಇರುತ್ತೆ, ಅದಕ್ಕೆ ಬರೋಲ್ಲ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಏನಿಲ್ಲ, ಕೂಲಾಗಿರುತ್ತೆ.
ಏನಾಗಿರುತ್ತೆ?
ಕೂಲಾಗಿರುತ್ತೆ.
ಕೂಲಾಗಿರುತ್ತೆ. ಓಕೆ, ನೀವು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಾ?
ಹ್ಞೂ.
ಯಾರ ಅಕೌಂಟ್ನ ಡಿಲೀಟ್ ಮಾಡಬೇಕು ಅಂತಿದ್ದೀರಾ? ಯಾರ ಅಕೌಂಟ್ ಡಿಲೀಟ್ ಮಾಡಿಸ್ತೀರಾ?
No idea.
ಯಾರ್ದು ಇಲ್ಲ. ಯಾವಾಗಲೂ ಹುಡುಗ ಹುಡುಗಿನ ನೋಡಕ್ ಹೋಗ್ತಾನೆ, ಹುಡುಗಿರು ಯಾಕೆ ಹುಡುಗನ್ ನೋಡಕ್ ಹೋಗಲ್ಲ ಮದ್ವೆ ಆಗ್ಬೇಕಾದ್ರೆ?
ಇವಾಗ ಅವಾಗಿಂದ ಅದೇ ಬರ್ತಾ ಇದೆ ಟ್ರೆಂಡ್, ಇದಿಲ್ಲ ಇವಾಗ ಚೇಂಜ್ ಮಾಡೋಣ ಬಿಡಿ.
ನೀವು ನೀವು ಯಾಕೆ ನಿಮ್ಮ ಮಕ್ಳ ವಿಷಯದಲ್ಲಿ ಚೇಂಜ್ ಮಾಡಲ್ವಾ ನೀವು? ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಅವ್ರನ್ನ ಕೇಳಿ ಹೇಳ್ತಾರೆ. ಏನಾಗತ್ತೆ? ಕೋಲ್ಡ್ ಆಗತ್ತೆ.
ಯಾರ ಅಕೌಂಟ್ನ ಡಿ ಡಿಲೀಟ್ ಮಾಡಬೇಕು ಅಂತ ಅನ್ಸಿದೆ? ಯಾರ ಅಕೌಂಟ್ ಡಿಲೀಟ್ ಮಾಡ್ತೀರಾ?
ಸೋಫಾರ್ ಯಾರ್ದು ಇಲ್ಲ.
ಓಕೆ, ಯಾವಾಗಲೂ ಮದುವೆ ಆಗ್ಬೇಕಾದ್ರೆ ಹುಡುಗ ಹುಡುಗಿನ ನೋಡಕ್ ಹೋಗ್ತಾನೆ, ಹುಡುಗಿ ಯಾಕೆ ಹುಡುಗನ್ ನೋಡಕ್ ಬರಲ್ಲ?
Cost saving.
Cost saving ಹುಡುಗಿರ್ ಮಾಡ್ತಾರೆ, ಸೊ ಇದಕ್ಕೆ ಯಾಕೆ ತೊಂದರೆ ಅಂತ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಚಳಿ ಆಗುತ್ತೆ.
ಚಳಿ ಆಗುತ್ತೆ.
ಹಾಂ,
ಓಕೆ, ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಲೀಟ್ ಮಾಡೋ ಆಪರ್ಚುನಿಟಿ ಸಿಕ್ಕರು ಯಾರ ಅಕೌಂಟ್ ಡಿಲೀಟ್ ಮಾಡ್ತೀರಾ?
ನಂದು ಮ್ಯಾಮ್, ನಂದೇ ಡಿಲೀಟ್ ಮಾಡ್ಕೊತೀನಿ. ಬೇಡ ಇರೋದು.
ಯಾವತ್ತೂ ಇವಾಗ ಡಿಲೀಟ್ ಮಾಡಬೇಕು ಅಂತ ಅನ್ಸಿಲ್ವಾ?
ಇವಾಗೇನು ಅನಿಸಿಲ್ಲ, ಹಂಗೇನಾದರೂ ಚಾನ್ಸ್ ಸಿಕ್ಕರೆ ಡಿಲೀಟ್ ಮಾಡ್ತೀನಿ.
ಯಾವಾಗಲೂ ಹುಡುಗ ಹುಡುಗಿನ ನೋಡಕ್ ಹೋಗ್ತಾನೆ, ಹುಡುಗಿರ್ ಯಾಕೆ ಹುಡುಗನ್ ನೋಡಕ್ ಬರಲ್ಲ ಮದ್ವೆ ಆಗ್ಬೇಕಾದ್ರೆ?
ಇನ್ನೂ ಆ ಸ್ಟೇಜಿಗೆ ಬಂದಿಲ್ಲ, ಗೊತ್ತಿಲ್ಲ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಹೀಟ್ ಆಗುತ್ತೆ. ಇಲ್ಲ, ಹೀಟ್ ಆಗುತ್ತೆ.
ಹೀಟ್ ಆಗುತ್ತೆ. ಇನ್ಸ್ಟಾಗ್ರಾಮ್ I ಡಿನ ಡಿಲೀಟ್ ಮಾಡಬೇಕು ಅಂದ್ರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ಇನ್ಸ್ಟಾಗ್ರಾಮ್ ಡಿ ಇನ್ಸ್ಟಾಗ್ರಾಮೇ ಡಿಲೀಟ್ ಮಾಡ್ತೀನಿ, ಆ್ಯಪೇ ಐತಲ್ಲ.
ಆ್ಯಪ್ನ ಡಿಲೀಟ್ ಮಾಡಿ, ಅದು ಓವರ್ ಆಲ್ ಆಗಿ ಆ್ಯಪ್ನ ಡಿಲೀಟ್ ಮಾಡಿಸ್ತೀರಾ?
ಹಾಂ ಹಾಂ ಮಾಡ್ತೀನಿ. ಸುಮ್ಮನೆ ಇಂಟ್ರೆಸ್ಟ್ ಇಲ್ಲ.
ಬೇರೆಯವ್ರಿಗೆ ಇಂಟ್ರೆಸ್ಟ್ ಇರುತ್ತಲ್ಲ.
ಅವ್ರು ಯೂಸ್ ಮಾಡ್ಕೊಳ್ಳಿ ಬಿಡಿ, ನಾನು ಹೇಳಿದ್ನ ಅವ್ರಿಗೆ ಡಿಲೀಟ್ ಮಾಡಿ ಅಂತ.
ಯಾವಾಗಲೂ ಹುಡುಗ ಹುಡುಗಿನ ನೋಡಕ್ ಹೋಗ್ತಾನೆ, ಹುಡುಗಿರು ಯಾಕೆ ಹುಡುಗನ್ ನೋಡಕ್ ಬರಲ್ಲ?
ನೀವು ಚೆನ್ನಾಗಿದ್ದೀರಾ ಅದಕ್ಕೆ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಏನಿಲ್ಲ, ಮೂಗರ್ ಸೋರುತ್ತೆ.
ಇನ್ಸ್ಟಾಗ್ರಾಮ್ ಅಕೌಂಟ್ ಡಿಲೀಟ್ ಮಾಡೋ ಆಪರ್ಚುನಿಟಿ ಸಿಕ್ಕರೆ ಯಾರ ಅಕೌಂಟ್ ಡಿಲೀಟ್ ಮಾಡ್ತೀರಾ?
ಫಸ್ಟ್ ಇರೋ ಬರೋ ಹುಡುಗಿರದು ಫೇಕ್ ಅಕೌಂಟು ಅಂತ ಮಾಡಿರ್ತಾರೆ, ಅವ್ರದ್ದು ಡಿಲೀಟ್ ಮಾಡ್ತೀನಿ.
ಅವ್ರದ್ದು. ಯಾವಾಗಲೂ ಹುಡುಗ ಹುಡುಗಿನ ನೋಡಕ್ ಹೋಗ್ತಾನೆ, ಹುಡುಗಿರು ಯಾಕೆ ಹುಡುಗನ್ ನೋಡಕ್ ಬರಲ್ಲ?
ಎಂತ ಇಲ್ಲ, ಹೆಂಗಿದ್ರೂ ಮದುವೆ ಆಗೋ ಟೈಮಲ್ಲಿ ಮುಖ ನೋಡ್ತಾರಲ್ಲ ಅಂದ್ಬಿಟ್ಟು ನಾವು ಇದು ಮಾಡಲ್ಲ ಅಷ್ಟೇ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಕೋಲ್ಡ್ ಆಗುತ್ತೆ, ಥ್ರೋಟ್ ಇನ್ಫೆಕ್ಷನ್ ಶುರು ಆಗುತ್ತೆ ಅಷ್ಟೇ.
ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಾ?
ಹೌದು,
ಯಾರ ಅಕೌಂಟ್ನ ಡಿಲೀಟ್ ಮಾಡಕ್ ಇಷ್ಟಪಡ್ತೀರಾ?
ನಾನು ನೋಡೋಕ್ಕೆ ಹೋಗಲ್ಲ, ರೀಲ್ಸ್ ನೋಡ್ತಾ ಇರ್ತೀನಿ ಅಷ್ಟೇ, ಜಸ್ಟ್ ಎಂಜಾಯ್ ಮಾಡ್ತೀನಿ.
ಅಲ್ಲೂ ಯಾರ್ದು ಯಪ್ಪ ಇವ್ರದ್ದು ಅಕೌಂಟ್ ಡಿಲೀಟ್ ಮಾಡ್ಸೋಣ ಅಂತ ಯಾರ್ದು ಅನ್ಸಿಲ್ಲ?
ಹಾಂ ಹಾಂ, ಅಂಥದ್ದು ಯಾರೂ ಇಲ್ಲ.
ಯಾವಾಗ್ಲೂ ಹುಡುಗರು ಹುಡುಗಿರ ಹುಡುಗಿನ ನೋಡಕ್ ಹೋಗ್ತಾರೆ ಮದ್ವೆ ಆಗ್ಬೇಕಾರೆ. ಹುಡುಗಿರು ಯಾಕೆ ಹುಡುಗನ್ ನೋಡಕ್ ಬರಲ್ಲ?
ಅದು ಬ್ರಾಹ್ಮಿಣ್ಸಲ್ಲಿದೆ, ಬೇರೆ ಕ್ಯಾಸ್ಟಲ್ಲಿ ಬಂದರೆ ಒಳ್ಳೆಯದು.